ನಮಸ್ಕಾರ ಎಲ್ರಿಗೂ. ನೀವು ಮಾರಕ್ಕೆ ಅಂತ ತಂದಿರೋ ಬಟ್ಟೆಗೆ ಇದು ಒಂದು ಚಿಟಿಕೆ ನೀವು ಪುಡಿ ಹಾಕೋದ್ರಿಂದ ನೀವು ಎಷ್ಟು ಬಟ್ಟೆಗಳು ತಂದಿದ್ರೂ ತುಂಬ ಚೆನ್ನಾಗಿ ವ್ಯಾಪಾರ ಆಗಿಬಿಡುತ್ತೆ. ಅದು ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಎಲ್ಲ ಡೀಟೇಲ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಮೊದಲಿಗೆ ಫಸ್ಟು ಎಷ್ಟು ಬಟ್ಟೆ ತೊಗೊಂಡು ಬಂದಿದ್ದೀನಿ ಅಂತ ನಿಮ್ಮ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ಒಂದೇ ಸಲ ಇದನ್ನು ನಾವು ಹೋಲ್ಸೇಲಲ್ಲಿ ತೊಗೊಂಬರೋದ್ರಿಂದ ರೇಟು ಕಡಿಮೆ ಇರುತ್ತೆ. ಬಟ್ಟೆ ನಾವು ಯಾವ ರೀತಿ ತರಬೇಕು, ಯಾವ ಟೈಮಲ್ಲಿ ತರಬೇಕು ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ನಾನು ವಿಡಿಯೋ ಮಾಡಿ ನಿಮಗೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ, ನಮ್ಮ ಚಾನಲಲ್ಲಿದೆ, ನೀವು ಸರ್ಚ್ ಮಾಡಿ ಬೇಕಿದ್ದರೆ ನೋಡ್ಬೋದು ಫ್ರೆಂಡ್ಸ್. ಯಾಕೆ ಅಂದರೆ ಈಗ ಕೆಲವೊಬ್ಬರಿಗೆ ಫಸ್ಟ್ ಟೈಮ್ ನಾವು ಬಟ್ಟೆ ಸೇಲ್ ಮಾಡಬೇಕಪ್ಪ ಅಂತ ಅಂದ್ಕೊಂಡಿರೋರಿಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ. ನಿಮಗೆ ಎಲ್ಲ ರೀತಿಯೂ ಇನ್ಫಾರ್ಮೇಷನ್ ಸಿಗುತ್ತೆ ಆ ವಿಡಿಯೋ ನೋಡೋದ್ರಿಂದ. ನೀವು ಈಸಿಯಾಗಿಯೇ ನೀವು ಏನು ಐಡಿಯಾ ಇಲ್ಲದೇ ಇರೋರು ಕೂಡ ಬಟ್ಟೆನ ಸೇಲ್ ಮಾಡ್ಬೋದು. ಅಷ್ಟು ಡೀಟೇಲಾಗಿ ರೇಟ್ ಯಾವ ಥರ ಇರುತ್ತೆ, ಯಾವ ರೀತಿ ನಾವು ರೇಟ್ ತೊಗೋಬೇಕು ಅನ್ನೋದನ್ನೆಲ್ಲ ನಾನು ಒಂದು 2-3 ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅವನ್ನೆಲ್ಲ ನೀವು ಬೇಕಿದ್ದರೆ ಸರ್ಚ್ ಮಾಡಿ ನೋಡ್ಬೋದು. ನೋಡಿ, ನಾನು ಈ ಮೊದಲಿಗೆ ಈಗ ತುಂಬಾ ಇನ್ಮೇಲೆ ಹಬ್ಬದ ಸೀಸನ್ ಇರೋದ್ರಿಂದ ಶಿವರಾತ್ರಿ, ಯುಗಾದಿ, ತಿಂಗಳು ತಿಂಗಳು ಇನ್ನೂ ಒಂದೊಂದೇ ಹಬ್ಬನೇ ಬರ್ತಾನೆ ಇರುತ್ತೆ. ಈ ಥರ ಟೈಮಲ್ಲಿ ನೀವು ಬಟ್ಟೆ ವ್ಯಾಪಾರ ಮಾಡೋದ್ರಿಂದ ನಿಮ್ಮ ಬಟ್ಟೆಗಳು ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಆದಷ್ಟು ಹೋಲ್ಸೇಲ್ ಅಂಗಡಿಗಳಲ್ಲಿ ಬಟ್ಟೆ ತರಬೇಕಾಗತ್ತೆ. ಮಾಮೂಲಿ ನಾವು ಬಟ್ಟೆ ತೊಗೊಳಕ್ಕೆ ಹೋಗ್ತೀವಲ್ಲ, ಆ ಥರ ಅಂಗಡಿಗಳಲ್ಲಿ ಬಟ್ಟೆ ತೊಗೊಂಡ್ರೆ ನಿಮಗೆ ಅಷ್ಟು ರೇಟು ಸಿಗೋದಿಲ್ಲ. ನಾವು ಹೋಲ್ಸೇಲಲ್ಲಿ ತೊಗೊಂಡು ಬಂದಾಗ ಮಾರ್ಕೆಟಲ್ಲಿ ಏನು ರೇಟನ್ನ ಕೊಟ್ಟು ನಾವು ಸೀರೆ ತರ್ತೀವೋ ಅದೇ ರೇಟಿಗೆ ನೀವು ಬೇರೆಯವ್ರಿಗೆ ಕೊಡ್ಬೋದು. ಅದು ನಿಮ್ಮದು ಲಾಭ ತೊಗೊಂಡು ನೀವು ಆ ರೇಟಿಗೆ ಕೊಡ್ಬೋದು. ಆ ರೀತಿಯಾಗಿ ಹೋಲ್ಸೇಲಲ್ಲಿ ಸಿಗ್ತವೆ. ಆದಷ್ಟು ನಿಮ್ಮ ಸುತ್ತಮುತ್ತ ಎಲ್ಲಾದರೂ ಹೋಲ್ಸೇಲ್ ಬಟ್ಟೆ ಅಂಗಡಿಗಳು ಇದ್ದರೆ ಅಲ್ಲಿ ನೋಡಿ ತೊಗೊಂಡು ಬನ್ನಿ. ನಾನು ಒಂದು ಸಲಿಗೆ ಸ್ಟಾರ್ಟಿಂಗಲ್ಲಿ ನಾನು ಒಂದು 10,000ದಿಂದ ಸ್ಟಾರ್ಟ್ ಮಾಡಿದ್ದು. ಒಂದೇ ಸಲ ನೀವು ಒಂದು 50-60 ಸಾವಿರ ರೂಪಾಯಿ ತರಬೇಕಂತೇನಿಲ್ಲ. ನಿಮ್ಮ ಏರಿಯಾಗಳ ಕಡೆ ನಿಮ್ಮ ಸುತ್ತಮುತ್ತ ಹೇಗೆ ವ್ಯಾಪಾರ ನಡೆಯುತ್ತೆ ಅಂತ ನಿಮಗೆ ಐಡಿಯಾ ಇತ್ತು ಅಂದರೆ ಅದನ್ನು ನೋಡಿ ತೊಗೊಂಡು ಬರ್ಬೋದು. ನೀವು ಸ್ಟಾರ್ಟಿಂಗು ಸ್ಯಾರಿಗಳು ತರ್ಬೋದು, ಹಾಗೆಯೇ ಬ್ಲೌಸ್ ಪೀಸು, ಆಮೇಲೆ ಪೆಟಿಕೋಟು, ಈ ಥರದ್ದನ್ನೆಲ್ಲ ನೀವು ತೊಗೊಂಡು ಬಂದು ಸೇಲ್ ಮಾಡ್ಬೋದು. ಆದಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ತೊಗೊಂಡು ಬನ್ನಿ. ಆಮೇಲೆ ಆಮೇಲೆ ವ್ಯಾಪಾರ ಹೇಗೆ ಆಗ್ತಾಯಿದೆ ಅಂತ ನೋಡಿಕೊಂಡು ನೀವು ಅದರಿಂದ ಹೆಚ್ಚಿಗೆ ತರಬಹುದು. ಯಾವ ರೀತಿ ಯಾವ ಕಡೆ ಇರೋರಿಗೆ ಬಟ್ಟೆ ವ್ಯಾಪಾರ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ಸಿಟಿ ಸ್ವಲ್ಪ ದೂರ ಇರೋವಂಥ ಊರುಗಳಲ್ಲಿ, ಅಂದರೆ ಈಗ ನೋಡಿ ನಮ್ಮೂರು ಹಳ್ಳಿ, ಒಂದು 10ರಿಂದ 15 ಕಿಲೋಮೀಟ್ರ್ ಆಗುತ್ತೆ ನಮಗೆ ಸಿಟಿಗೆ ಹೋಗಬೇಕಾದ್ರೆ. ಆ ಥರ ಇರೋವಂಥ ಊರುಗಳಲ್ಲಿ ವ್ಯಾಪಾರ ಜಾಸ್ತಿ ಆಗುತ್ತೆ. ಈಗ ಸಿಟಿಯಲ್ಲಿ ಇರೋರಿಗಾದರೆ ತುಂಬಾ ಬಟ್ಟೆ ಅಂಗಡಿಗಳಿರ್ತವೆ, ಅಲ್ಲಿ ವ್ಯಾಪಾರ ಆಗೋದು ಕಡಿಮೆ ಅಂತ ಅನಿಸುತ್ತೆ. ಈಗ ನೋಡಿ, ಹಳ್ಳಿ ಆಗಿರೋದ್ರಿಂದ ಅರ್ಜೆಂಟಿಗೆ ಏನಾದರೂ ಒಂದು ಮುಯ್ಯಿ ಹಾಕಕ್ಕೆ ಬೇಕಾಗಿರುತ್ತೆ, ಸಡನ್ನಾಗಿ ಏನೋ ಒಂದು ಫಂಕ್ಷನ್ ಇರುತ್ತೆ, ಅಥವಾ ಮನೆಗೆ ಬಂದು ಯಾರಾದರೂ ಬಂದಾಗ ಅವರಿಗೆ ಸೀರೆ ಉಡಿಸಿ ಕಳಿಸೋ ಅಭ್ಯಾಸ ಇರುತ್ತೆ. ಆ ಥರ ಇರೋವಂಥ ಟೈಮಲ್ಲಿ ಅಂಥ ಊರುಗಳಲ್ಲಿ ಜಾಸ್ತಿ ಬಟ್ಟೆ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಆದಷ್ಟು ಸಿಟಿ ಸ್ವಲ್ಪ ದೂರ ಇರೋವಂಥ ಊರುಗಳಲ್ಲಿ ಬಟ್ಟೆ ವ್ಯಾಪಾರ ಚೆನ್ನಾಗಾಗುತ್ತೆ. ಬಟ್ಟೆ ವ್ಯಾಪಾರನ ನಾವು ಯಾವ ರೀತಿ ಜಾಸ್ತಿ ನಾವು ಎಲ್ಲರಿಗೂ ಗೊತ್ತಾಗೋಗೆ ಹೇಗೆ ಮಾಡಬೇಕು ಅಂದರೆ, ನೀವು ತಂದಿರೋ ಅಂಥ ಬಟ್ಟೆಗಳನ್ನು ನಿಮ್ಮ ಗ್ರೂಪ್ ಇರುತ್ತಲ್ಲ, ಫ್ಯಾಮ್ಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪು, ಈ ಥರ ಗ್ರೂಪ್ಗಳಲ್ಲಿ ನೀವು ವಿಡಿಯೋ ಮಾಡಿ ಹಾಕ್ಬೋದು, ಈ ಥರ ಬಟ್ಟೆ ತಂದಿದ್ದೀನಿ ಅಂತ. ಅಥವಾ ಸ್ಟೇಟಸ್ ಹಾಕ್ಬೋದು, ಅಥವಾ ಫ್ರೆಂಡ್ಸ್ಗೆ ಈ ರೀತಿ ಕಾಲ್ ಮಾಡಿ ಹೇಳ್ಬೋದು. ಇದೇ ಫಸ್ಟ್ ಟೈಮ್ ಮಾಡೋರಿಗೆ ನಾನು ಈ ಐಡಿಯಾ ಹೇಳ್ತಾ ಇರೋದು. ಆ ರೀತಿ ಎಲ್ಲ ನೀವು ಸ್ಟೇಟಸ್ ಹಾಕೋದಾಗಿರೋದು, ಅಥವಾ ಈ ಥರ ಯಾರಾದರೂ ಫೋನ್ ಮಾಡಿದಾಗ ಈ ಥರ ಬಟ್ಟೆ ತೊಗೊಂಡು ಬಂದಿದ್ದೀನಿ, ಆ ಥರ ಮಾತಾಡಿಕೊಂಡೇ ನೀವು ಈ ಥರ ಬಟ್ಟೆ ಇದೆ ನನ್ನ ಹತ್ರ ಅನ್ನೋದು ನೀವು ಗೊತ್ತು ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ದಿನ ಒಬ್ಬರು ಇಬ್ಬರು ಈ ಥರ ತೊಗೊಂಡು ಹೋಗ್ತಾ ಹೋಗ್ತಾ ಅದೇನಾಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತಾ ಹಾಗೆ ಖಂಡಿತ ಬಟ್ಟೆ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಆದಷ್ಟು ನಾವು ತೊಗೊಂಡು ಬರಬೇಕಾದ್ರೆ ನೋಡಿ ತೊಗೊಂಡು ಬರಬೇಕು. ಈಗಿನ ಹಳೆಯ ಕಾಲದ ಸೀರೆಗಳು ಓಲ್ಡ್ ಇರೋ ಸ್ಟಾಕು ಆ ಥರದ್ದೆಲ್ಲ ತೊಗೊಂಡು ಬರೋಕ್ಕೆ ಹೋಗಬಾರ್ದು. ಈಗ ಏನು ಫ್ಯಾಷನ್ ಬಂದಿದೆ, ಯಾವ ರೀತಿ ಟ್ರೆಂಡಲ್ಲಿರೋಂಥ ಸೀರೆಗಳು ಬಂದಿದೆ ಅಂತ ನೋಡಿಕೊಂಡು ತೊಗೊಂಡು ಬರಬೇಕಾಗತ್ತೆ. ಯಾವುದೇ ಆಯಿತು ಹೋಲ್ಸೇಲಲ್ಲೇ ತೊಗೊಂಡ್ರೆ ನಿಮಗೆ ಖಂಡಿತ ಇದರಿಂದ ಲಾಭನೂ ಸಿಗುತ್ತೆ, ನಿಮ್ಮದು ವ್ಯಾಪಾರ ಕೂಡ ಚೆನ್ನಾಗಾಗುತ್ತೆ. ಯಾಕೆಂದರೆ ನಾವು ಸಿಟಿಗೆ ಹೋದರೂ ಅದೇ ರೇಟ್ ಇರುತ್ತೆ, ನಾವು ಮನೇಲಿ ತೊಗೊಂಡ್ರೂ ಅದೇ ರೇಟ್ ಇರುತ್ತಲ್ಲ. ಹಾಗಾಗಿ ಅಲ್ಲಿಗೆ ಹೋಗೋದಕ್ಕಿಂತ ಇಲ್ಲೇ ತೊಗೋಬೋದು ಅಂತ ಅನಿಸುತ್ತೆ ಬಟ್ಟೆ ತೊಗೊಳ್ಳೋರಿಗೆ. ಹಾಗಾಗಿ ಆದಷ್ಟು ಹೋಲ್ಸೇಲಲ್ಲಿ ತೊಗೊಳ್ಳೋದ್ರಿಂದ ನಿಮಗೆ ಲಾಭ ಕೂಡ ಜಾಸ್ತಿ ಇರುತ್ತೆ. ಅವ್ರಿಗೆ ಏನು ಅನಿಸುತ್ತೆ, ಕರೆಕ್ಟ್ ಇದೆಯಪ್ಪ, ಅಲ್ಲಿಗೂ ಇಲ್ಲಿಗೂ ಏನು ಅಷ್ಟು ವ್ಯತ್ಯಾಸ ಇಲ್ಲ ಅಂತ ಅವ್ರಿಗೆ ಅನಿಸ್ಬೇಕು. ಆವಾಗ ಅಲ್ಲಿರೋ ರೇಟೇ ಇಲ್ಲೇ ಇದೆ ಅಂತ ಅಂದಾಗ ಏನಾಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಅದು ಗೊತ್ತಾಗಿ ಬಟ್ಟೆ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯುತ್ತೆ ಫ್ರೆಂಡ್ಸ್. ಅದೇ ಹೇಳ್ತೀನಲ್ಲ, ಸಿಟಿಗಿಂತ ಹಳ್ಳಿಯಲ್ಲಿರೋರಿಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಆದಷ್ಟು ಸಿಟಿಯಲ್ಲಿರೋರಾದರೆ ಈಗ ನೋಡಿ, ನಾನು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಹತ್ರ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಹಾಕೋಕ್ಕೆ ಅಂತ ಬರ್ತಾರೆ. ಆ ಟೈಮಲ್ಲಿ ಅವರಿಗೆ ಈ ಥರ ಮ್ಯಾಚಿಂಗ್ ಬ್ಲೌಸ್ ಇದೆ, ಅಥವಾ ಯಾವುದಕ್ಕೋ ಅವ್ರಿಗೆ ಒಂದು ಮ್ಯಾಚಿಂಗ್ ಬ್ಲೌಸ್ ಇರೋದಿಲ್ಲ, ಅಥವಾ ಸ್ಯಾರಿ ಮ್ಯಾಚಿಂಗ್ ಪೆಟಿಕೋಟ್ ಇರೋದಿಲ್ಲ. ಆ ಟೈಮಲ್ಲಿ ನಮ್ಮ ಹತ್ರ ಇದೆ ಅಂದಾಗ ಟೈಲರ್ಗೆ ಜಾಸ್ತಿ ಜಲ್ದಿ ಬೇಗ ನಮಗೆ ಗೊತ್ತಾಗ್ಬಿಡುತ್ತೆ ಜನಕ್ಕೆ. ಯಾಕಂದರೆ ಇವ್ರ ಹತ್ರ ನಾವು ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ ಅಂತ ಅಂದಾಗ ಅವ್ರಿಗೆ ಎಲ್ಲ ಮ್ಯಾಚಿಂಗ್ ಪೆಟಿಕೋಟ್ ಸಿಗುತ್ತೆ, ಬ್ಲೌಸು ಸಿಗುತ್ತೆ, ನಮಗೆ ಅರ್ಜೆಂಟಿಗೆ ಬೇಕಾದರೆ ಹೊಸ ಟ್ರೆಂಡಲ್ಲಿರೋಂಥ ಸ್ಯಾರಿಗಳು ಸಿಗ್ತವೆ ಅನ್ನೋದು ಬೇಗ ಪಬ್ಲಿಷ್ ಆಗುತ್ತೆ. ಹಾಗಾಗಿ ಟೈಲರ್ ಕೆಲಸ ಮಾಡೋರಿಗೆ, ಹಳ್ಳಿಯಲ್ಲಿರೋರಿಗೆ ತುಂಬಾ ಉಪಯೋಗ ಆಗುತ್ತೆ ಇದು ಒಂದು. ಅದ್ರ ಜೊತೆಗೆ ನಮ್ಮ ಹತ್ರನೇ ಬಟ್ಟೆ ತೊಗೊಂಡು ನಮಗೆ ಸ್ಟಿಚ್ ಮಾಡೋಕ್ಕೆ ಕೊಡ್ತಾರೆ, ನಮಗೆ ಸ್ಟಿಚಿಂಗಿಗೂ ಕೂಡ ಇದರಿಂದ ಬಟ್ಟೆ ಜಾಸ್ತಿ ಆಗುತ್ತೆ. ಹಾಗಾಗಿ ಇದ್ರ ಜೊತೆಗೆ ಪಿಕೋ ಫಾಲು, ಲೈನಿಂಗ್, ಫಾಲ್ಸ್ ತಂದಿಡ್ಬೋದು ನೀವು. ನಿಮ್ಮ ಹತ್ರ ಫಾಲ್ಸು ಇಲ್ಲ, ಮಷೀನ್ ಇಲ್ಲ ಅಂದ್ರೂ ಫಾಲ್ಸ್ ತೊಗೊಂಬಂದಿಡಿ, ಒಂದಷ್ಟು ಲೈನಿಂಗ್ ತೊಗೊಂಡು ಬಂದಿಡಿ. ಇದ್ರ ಜೊತೆಗೆ ಖಂಡಿತ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನೋಡಿ ನಾನು ಎಷ್ಟೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ. ಸೆಟ್ಟು ಒಂದರಲ್ಲಿ 8-8 ಕಲರು ಅಥವಾ 4-4 ಕಲರ್ ಇರೋವಂಥ ಬಂಡಲ್ನೇ ನಾನು ತೊಗೊಂಡು ಬಂದಿರೋದು ಇಲ್ಲಿ. ಇದು ನೋಡಿ ಫುಲ್ ಇದು ಸೆಟ್ಟ 8 ಕಲರ್ ಇದೆ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ರೇಟು ಕೂಡ ಅಷ್ಟೊಂದೇನು ಜಾಸ್ತಿ ಇಲ್ಲ. ವೈಟು, ಪಿಂಕು, ಬ್ಲೂ ಈ ಥರ ಇರೋವಂಥದ್ದು. ಇದರಲ್ಲೇ ಕಲರ್ ಚೇಂಜ್ ಬರುತ್ತೆ. ಒಂದು 8 ಕಲರ್ ಏನೋ ಇದೆ ಇದರಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ಯಾರಿಗಾದ್ರೂ ಈ ಸೀರೆ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಕಳಿಸ್ಕೊಡ್ತೀನಿ. ನೋಡಿ ಇದು ಒಂಥರ ಸ್ಯಾರಿ ಯಾವ ಥರ ಇದೆ ಅಂದರೆ ಹಾಫ್ ಆ್ಯಂಡ್ ಹಾಫ್, ಸೆರಗಿಗೆ ಒಂದು ಕಡೆ ಕಲರ್, ನೀಲಿಗೆ ಒಂದು ಕಡೆ ಕಲರು, ಆ ಥರ ಬಂದಿರೋವಂಥ ಸ್ಯಾರಿ. ಇದರಲ್ಲೂ ಕೂಡ 8 ಕಲರಲ್ಲಿ ತೊಗೊಂಡು ಬಂದಿದ್ದೀನಿ ನಾನು. ಹಾಗೆಯೇ ಬ್ಲೌಸ್ ಪೀಸು, ಈಗ ಬಂದಿರೋವಂಥ ಸ್ಟ್ರೈಟ್ ಕಟ್ ಡ್ರೆಸ್ ಆಗಿರ್ಬೋದು, ರೆಡಿಮೇಡು. ಆಮೇಲೆ ನೋಡಿ ಇವೆಲ್ಲ ವರ್ಕ್ ಹಾಕೋವಂಥ ಬ್ಲೌಸುಗಳು. ಹಳೆ ಕಾಲದಲ್ಲಿರೋವಂಥ ಸ್ಯಾರಿಗೆ ಬ್ಲೌಸ್ ಇಲ್ಲದೇ ಇರೋರು ಈ ಥರ ಮ್ಯಾಚ್ ಮಾಡಿಕೊಂಡು ತೊಗೊಂಡು ವರ್ಕ್ ಹಾಕ್ಸ್ತಾರೆ. ಹಾಗಾಗಿ ನಾನೊಂದಷ್ಟು ವರ್ಕ್ ಹಾಕೋವಂಥ ಬ್ಲೌಸುಗಳನ್ನ ತೊಗೊಂಡು ಬಂದಿರ್ತೀನಿ. ಆದಷ್ಟು ನೋಡಬೇಕು ನಮ್ಮ ಕಡೆ ವ್ಯಾಪಾರ ಯಾವ ರೀತಿ ನಡೆಯುತ್ತೆ, ಏನು ತೊಗೊಂಡು ಬಂದರೆ ನಮ್ಮ ಕಡೆ ಜಾಸ್ತಿ ಸೇಲ್ ಆಗುತ್ತೆ ಅಂತ. ಫಸ್ಟ್ನೇ ಸಲಿಗೆ ಯಾರಿಗೂ ಅಷ್ಟು ಗೊತ್ತಿರಲ್ಲ, ನೋಡಿಕೊಂಡು ತೊಗೊಂಡು ಬರಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇದು ಚಕ್ಕೆ ಪುಡಿ, ಸಿನಮಿನ್ ಸ್ಟಿಕ್ ಇರುತ್ತಲ್ಲ ಅದು ಚಕ್ಕೆ ಪುಡಿ ಒಂಚೂರು ಬಾಣಲಿಯಲ್ಲಿ ಹಾಕಿ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನಾವು ಪುಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಇದರಿಂದ ತುಂಬಾ ಲಾಭ ಇದೆ ನಮ್ಮ ವ್ಯಾಪಾರ ಮಾಡೋ ಅಂಥವ್ರಿಗೆ. ಈ ಥರ ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡು ಇರ್ತೀನಿ ನಾನು ಯಾವಾಗಾದರೂ. ಇದನ್ನು ನಾವು ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನಮ್ಮ ಕೆಲಸ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಇದು ಒಂದು ಪುಡಿಯಿಂದ. ಇದನ್ನು ಪೌಡ್ರ್ ಮಾಡಿಕೊಂಡು ನಾನು ಬಟ್ಟೆ ತಂದಿರ್ತೀನಿ ಎಲ್ಲ, ಅದನ್ನೆಲ್ಲ ನೀಟಾಗಿ ತಂದಿದ ತಕ್ಷಣವೇ ಮಾಡೋ ಅಂಥ ಕೆಲಸ ಇದು. ಎಲ್ಲ ತೊಗೊಂಡು ಬಂದು ಎಲ್ಲನ ಏನು ಬಟ್ಟೆ ತಂದಿರ್ತೀವಿ ಅವನ್ನೆಲ್ಲ ನೀಟಾಗಿ ತೆಗೆದು ಇಟ್ಟುಬಿಟ್ಟು ಎರಡೂ ಕೈಗೆ ಈ ರೀತಿಯಾಗಿ ನೀಟಾಗಿ ಉಜ್ಕೋಬೇಕು ನಾವು. ನೋಡಿ ಯಾವ ರೀತಿ ಉಜ್ಜುತ್ತಾ ಇದ್ದೀನಿ. ಆಮೇಲೆ ಇದನ್ನು ಬಟ್ಟೆ ಮೇಲೆ ನಾವು ಗಾಳಿಯಿಂದ ಬಿಡಬೇಕು ಇದನ್ನು, ನಮ್ಮ ವ್ಯಾಪಾರ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು, ಒಳ್ಳೆ ಮನಸ್ಸಿಂದ ನಮ್ಮ ಬಟ್ಟೆ ವ್ಯಾಪಾರ ಎಲ್ಲ ತುಂಬ ಚೆನ್ನಾಗಿ ನಡೀಲಿ ಅಂತ ಅಂದ್ಬಿಟ್ಟು ನಾವು ಈ ರೀತಿ ಗಾಳಿಗೆ ಬಿಟ್ಟಾಗ ಖಂಡಿತ ವ್ಯಾಪಾರ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you, thank you so much.